ಇಲ್ಲಿಯವರು ನಾವು ಇಲ್ಲಿಯವರು, ಇಲ್ಲಿಯವರು ನಾವು ಇಲ್ಲಿಯವರು. ಸಾವುಕಾರ ಮನೆಯಲ್ಲಿ ಮೈ ಬಗ್ಸಿ ದುಡಿತೇವೆ, ತೋಟದಲ್ಲಿ ದುಡಿತೇವೆ, ಗೆದ್ದೆಯಲ್ಲಿ ದುಡಿತೇವೆ. ಇಲ್ಲಿಯವರು ನಾವು ಇಲ್ಲಿಯವರು, ಇಲ್ಲಿಯವರು ನಾವು ಇಲ್ಲಿಯವರು, ಇಲ್ಲಿಯವರು ನಾವು ಇಲ್ಲಿಯವರು. ಕಾಡಿನಲ್ಲಿ ಮನೆ ಮಾಡಿ ದೂರ ದೂರ ಇರುತ್ತೇವೆ, ಹೆಜ್ಜೆಯನ್ನು ಕೊಯ್ಯುತ್ತೇವೆ, ಹಂದಿ ಕಾಟ ಸಹಿಸುತ್ತೇವೆ, ಕಾನೂನು ಕಾಟ ಸಹಿಸಿಕೊಂಡು ಬಾಳುತ್ತೇವೆ. ಇಲ್ಲಿಯವರು ನಾವು ಇಲ್ಲಿಯವರು, ಇಲ್ಲಿಯವರು ನಾವು ಇಲ್ಲಿಯವರು, ಇಲ್ಲಿಯವರು ನಾವು ಇಲ್ಲಿಯವರು, ಇಲ್ಲಿಯವರು ನಾವು ಇಲ್ಲಿಯವರು. ಗಾಂಧೀಜಿ ಹೆಗಲಿಗೆ ಹೆಗಲನೆ ಕೊಟ್ಟು ಬಿಡುಗಡೆ ಉಪ್ಪಿನ ರುಚಿ ಕಂಡವರು. ಇಲ್ಲಿಯವರು ನಾವು ಇಲ್ಲಿಯ.